ಅಣ್ಣ, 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 ನಿಲ್ಸಣ ನಿಲ್ಸಣ ಒಂದ್ರ ಒಟ್ಟಿ ಬೀದಿಗೆ. ಇಲ್ಲಿ ನಮ್ಮ ಹುಡುಗರೆಲ್ಲ ಬರ್ತಾರೆ ಹೇಳಿದ್ದೆ. ಬರಲ್ಲ ಜಾಲ್ದು ನಿಮ್ ಬೀದಿ ಕರ್ಕೊಂಬರ್ತೀವಿ ನಿಮ್ ಮನೆ ಮುಂದೆ ಕೆಂಪನೆ. ಯಾಕನೋ ಯಾರು ಕಾಣ್ತಾ ಇಲ್ಲ. ನಿಲ್ಸಣ, ಒಂದ್ 5 ನಿಮಿಷ ಬರ್ತಾರೆ. ಲವ್ ಪಾಶ ಲೋಕಿ, ಆ ಅಮ್ಮನೆಲ್ಲ ಸ್ವಾಮಿ ಅನ್ಕಿನಾಳು ಮೀನಾಕ್ಷಿ, ಇನ್ನೊಬ್ಬ ಅವನು ಎಂತನವನು ಪಂಡ್ರಪಟ್ಟವನು ಹೆಸರಿಗೆ ಯಾಕೆ ಗೊತ್ತಿಲ್ಲ. ಇವ್ರೆಲ್ಲ ಬತ್ತೀವಿ ಅಂತ ಹೇಳಿದ್ರು ತಾನಿ, ಎಷ್ಟೊತ್ತು ಕಾಯ್ಕೊಂಡು ನಿಂತ್ಕೊಂಬೋದು? ಬತ್ತಾರ ಇಲ್ವಾ ಕೇಳ್ಬೇಕಾಯ್ತು ಕಣಲು. ಇಲ್ಲ ಹ್ಞೂ ಕಣಲ್ಲ ಮಂಜ, ನೀವು ಬರೋದೇ ಕಾಯ್ಕೊಂಡ್ ಬಾಕ್ಲಾಗೆ ನಿಂತಿರ್ತೀವಿ ಅಂತ ಹೇಳಿರು. ಈಗ ನೋಡಿದ್ರೆ ಬಾಕ್ಲಾಕೈತೆ, ಇವ್ರು ಯಾರು ಕಾಣ್ತಾನೆ ಇಲ್ಲ. ಇವ್ರಿಗೇನ್ ತಿಳಿಯಲ್ವೇನಪ್ಪ? ಬಂದ್ ಎಷ್ಟೊತ್ತಾತು ಇವ್ರು ಅಬ್ರಾಡ್ಗ ಎತ್ತೋದ್ರು. ತೂ ಸುಮ್ಕಿರಲ್ಲ, ಬೈಬೇಡ. ಬರ್ತಾರೆ. ಆಗ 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 ಓಲ್ ಕಾಣ್ತಾವ್ರ ಕಣೋ, ಯಾರನ್ನ ಓ ದಿಂಡಿ ಹಿಂಡಿ ಹಿಂಡ್ನ ಕರ್ಕೊಂಡ್ ಬರ್ತಾರ ಕಣಲ್ಲ, ಕುರಿ ಹಿಂಡಕ್ ಬಂದಂಗೆ. ಅಪ್ಪಿ ಮಂಜ, ನೋಡಿರೆ ನೀವು ಬರೋ ಟೈಮಿಗೆ ಕರೆಕ್ಟ್ ಆಗಿ ಬಂದಿದೀವಿ ನಾವು. ಹೆಂಗೆ ಹೆಂಗೆ ತೌದಕ್ಲಿಂದ ನೆತ್ತಿ ಮ್ಯಾಗ ಗುದ್ದರೆ ಇನ್ನೊಂದಡಿ ಒಳಕ್ ಹೋಗ್ಬೇಕು. ಹಾ ಹಾ ಹಾ, ನಾವ್ ಬರೋವಷ್ಟೊತ್ತಿಗೆ ಬಂದಿದ್ದಾಳಂತೆ. ನಾವ್ ಬಂದಾಲೆ ಅರ್ಧ ಗಂಟೆ ಆತು. ಎತ್ತೋದ್ರಪ್ಪ ಇವರು ಗಣೇಶನ್ ಬಿಡಕ್ಕೆ ಕೆರೆ ತಕ್ಕೆ ಆಲೆ ಹೋದ್ರೆ ಅಂತ ಅನ್ಕೊಂಡ್ವಿ. ಬಾಕ್ಲಿಗೆ ಕಾಯ್ಕೊಂಡಿರ್ತೀವಿ ಅಂತ ಹೇಳಿರಲ್ಲ. ಹಿಂಗೆ ನಮ್ಮನೆ ಕಾಯೋದು? ನೀವು ನಮ್ಮನ್ ಕಾಯ್ಲಿಲ್ಲ, ನಾವು ಬಂದು ಗಣಪತಿ ಸಮೇತ ಗಣಪತಿನೇ ಕಾಯ್ತಾ ಇತ್ತು ನಿಮ್ಗೆ. ಅಪ್ಪಿ ಮಂಜ, ನಾವೇನು ಮಕ ಬಕ ತೊಳ್ಕೊಂಡು ಬೇರೆ ಹೊಸ ಬಟ್ಟೆ ಇಕ್ಕೊಂಡು ರೆಡಿಯಾಗಿ ಬರೋಕ್ಕೆ ಒಂಚೂರು ಲೇಟ್ ಆಯ್ತು. ನಾವು ನಿಮ್ಮಂಗೆ ರೆಡಿ ಆಗಕ್ಕಾಗುತ್ತೆ? ನೀವಂದ್ರೆ ಮಕ್ಕಳು ನೀರು ಎರೆಸ್ಕೊಂಡ್ರು ಆತು, ಎರೆಸ್ಕೊಂಬ್ಲಿಲ್ಲ ಅಂದ್ರು ಆತು. ಹುಡುಗರು ಹೆಂಗಿದ್ರು ನಡೀತೈತೆ. ನಾವು ಚೆನ್ನಾಗಿ ರೆಡಿ ಆಗ್ಬೇಕು ತಾನೆ. ಓಹೋ, ಕುಗುಸ್ಕೊಳ್ರ ಮಣಿ ಸಾಕು. ಏನ್ ಹೇಳ್ತೀರಾ? ಚೆನ್ನಾಗಿ ರೆಡಿಯಾಗಿ ಬರ್ದಿದ್ರೆ ಗಣಪತಿ ಬದಲು ನಿಮ್ಮನ್ ಮುಣಗಿಸ್ತೀವಿ. ಭಕ್ತಿ ಭಕ್ತಿ ಇರ್ಬೇಕು ಕಣ್ರಮಣಿ. ಆಕೆಮ ಬಟ್ಟೆಯಿಂದ ಅಲ್ಲ ಜನಗಳು ಗೌರವ ಕೊಡೋದು. ನಾವ್ ಹೆಂಗ್ ನಡ್ಕೊಂತೀವಿ, ನಮ್ಮ ಎಂತದದು ಇಂಗ್ಲಿಷ್ನಾಗ ಏನೋ ಹೇಳ್ತಾರಲ್ಲ ಮಿಸ್, ಬಿಹೇವಿಯರ್ ಹೆಂಗಿರ್ತೈತೆ ಅದ್ರ ಮೇಲೆ ಗೌರವ ಕೊಡೋದು. ಬಟ್ಟೆ ಯಾತದ್ದೈತೆ ನಿಮ್ಗೆ ಏನು ಗೊತ್ತಾಗಲ್ಲ ಕಣ್ರಮಣಿ. ಅರೆ ಮಂಜಿನ ಅಣ್ಣ, ನಿಮ್ದುಗೆ ಬೋಧನೆಗೆ ಆಮೇಕಿಂದ ಕೇಳ್ತೀವಿ. ಈಗ ಗಣೇಶಾಗೆ ಬೆಳಕೆ ಹೋಗಲ್ಲ, ನಾ ನಮ್ದುಗೆ ಸ್ಟೆಪ್ಗೆ ಹಾಕ್ತೀವಿ ಸ್ಟೆಪ್ಗೆ ಹಾಕ್ತೀವಿ ಅಂತ ಬೋಲ್ತಾ ಇತ್ತು. ಇಲ್ಲ ನಿಮ್ದುಗೆ ಲೋಕಂದ ಅಣ್ಣಗೆ. ಅರೆ ಸ್ಟೆಪ್ ಯಾವಾಗ ಹಾಕ್ತೈತೆ ಮಂಜಿನ ಅಣ್ಣ? ಇಲ್ಲೇ ಕರೆಕ್ಟ್ ಕಣಲೆ ಪಾಸ.
ಏ ಇವ್ರು ಯಾರ, ಇವ್ರನ್ನ ಕಾಯ್ಕೊಂಡು ನಾನು ಯಾತದ್ದು ಗ್ಯಾಪ್ಕಿಲ್ಲಿ ಎಲ್ಲ ಮರ್ತೋಕೈತ್ ಕಣಲೆ. ಕರೆಕ್ಟು ಕರೆಕ್ಟು, ಎಲ್ಲರಿಗಿಂತ ಇಂಪಾರ್ಟೆಂಟ್ ಈಗ ಗಣಪತಿ ಗಣಪತಿ. ಹಾ, ಎಲ್ಲಾರು ಒಂದೊಂದು ಡೈಲಾಗ್ ಹೇಳ್ರ, ಸ್ಲೋಗನ್. ಹಲೋ ಮಂಜ, ನಮ್ಗೆ ಹೇಳ್ತಿಯಲ್ಲ ಡೈಲಾಗ್ ಹೇಳ್ರಿ ಮನ್ನ. ಡೈಲಾಗ್ ಹೇಳೋದ್ರಾಗ ಎಲ್ಲ ಕಿಂಗು ನೀನು. ನೀನ್ ಹೇಳ್ಬೇಕಣಲ್ಲ, ನೀನ್ ಹೇಳಿರೋ ಡೈಲಾಗಿಗೆ ಬೆಲೆ ಹಂಗೆ. ಹಾ ಸರಿ ಸರಿ, ನೋಡ್ರಮಣಿ ಕೇಳಿಸ್ಕೊಳ್ರಿ, ಎಲ್ಲಾರನ್ನು ಡ್ಯಾನ್ಸ್ ಮಾಡ್ಬೇಕು. ನಾನು ಸ್ಲೋಗನ್ ಹೇಳ್ತೀನಿ. ನಾನು ಲೋಕಿ ತಮಟೆ ಹೊಡಿತೀವಿ, ಡ್ರಾಗನ್ ಹಾಕೊಂಡು ಡ್ರಾಗನ್ ಹಾಕೊಂಡು ಅಂತಾನ. ಹಾ, ಡೈಲಾಗ್ ಹೇಳಿ ಆಮೇಕಿಂದ ಎಲ್ಲಾರು ಡ್ಯಾನ್ಸ್ ಮಾಡ್ಬೇಕು ಹೇಳಿದೀನಿ. ಏ ನಾನು ಡ್ಯಾನ್ಸ್ ಎಲ್ಲ ಮಾಡಲ್ಲ ಕಣ ಮಂಜ, ನನ್ನ ಸೀರೆ ಬಿಚ್ಕೊಂಬುತ್ತೆ. ಹಾ, ಯಾವನ್ ಹೇಳಿದ್ದೆ ನಿನಗೆ ಸೀರೆ ಉಟ್ಕೊಂಬ ಅಂತಾನೆ? ಏ ಮಣಿ, ಹಾ ಲೋ ಪಾಸ ಹೋಗಲ್ಲ, ಟೈಲರ್ ಒಳಗೆ ಗಣಪತಿಗೆ ಕಟ್ಟಿರೋದು ಇನ್ನು ಉಳಿದಿರೋದು ಅಗ್ಗೈತೆ, ತಕಂಬ. ಇವ ಅಮ್ಮಣಿ ಸೀರೆನು ಸೇರಿಸಿ ಬಿಗ್ಯ ಬಿಗ್ಯನ್ ಇಟ್ಕೊಂಡು. ಅಯ್ಯಯ್ಯೋ, ಏನ್ ಬೇಡ ಕಣಪಿ, ನಾನು ಲೈಟಾಗಿ ಎರಡು ಕೈ ಹತ್ ಕಡಿಕು ಇತ್ ಕಡಿಕು ಹಿಂಗೆ ಅಂತೀನಿ ಅಷ್ಟೇನ. ಹತ್ ಕಡೆ ತನೂ ಸುಮ್ಮನೆ ನಿಂತಿರ್ಬಾರ್ದು ಅಷ್ಟೇನ. ಹಾ ಹಾ, ಶುರು ಮಾಡ್ತಿದ್ದೀನಿ, ಎಲ್ಲರೂ ಕೇಳಿಸ್ಕೊಳ್ರಿ ಸರಿನಾ? Twinkle twinkle little star, ನಮ್ ಗಣೇಶ ಸೂಪರ್ ಸ್ಟಾರ್. ಹಾ, ಇರ್ರ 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 ಇರ್ರ, ಈಗ ಇನ್ನೊಂದು ಇನ್ನೊಂದು. ನನ್ ಮುಂದವನೇ ಲೋಕೇಶ, ಟ್ಯಾಕ್ರಿಗವನೇ ವಿಘ್ನೇಶ. ಹಾ, ಓಲ್ಡನ್ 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 ಓಲ್ಡನ್, ಇನ್ನೊಂದು ಇನ್ನೊಂದು. ಹಾ, ಇಲ್ಲಿ ಬಂದವಳೆ ಶೈಲು, ಅವಳೊಂಚೂರು ರೈಲು. ಏ ಮಂಜ, ನನ್ನ ಹೆಸರು ಯಾಕೋ ತಗಂತೀಯ? ಹಾ, ಓ ನಾನು ಒಬ್ಳೇ ಇವ್ರಿಗೆ ಬಿಟ್ಟು ಸಿಕ್ಕದು. ತಾರ್ಕಳಮಣಿ, ನೀನು ಇನ್ನ ಶುರು ಅಷ್ಟೇ, ಎಲ್ಲಾರ ಹೆಸರು ತಕಂತೀನಿ ನೋಡೀಗ. ಅವಳಿ ಸ್ವಾಮಿ, ಒಂಚೂರು ಮುಂದಕ್ಕೆ ಬಾ ಇಲ್ಲಿ. ಯಾಕ ಮಂಜ? ಇವಳೆ ನಮ್ಮ ಸ್ವಾಮಿ, ನಮ್ ತಲೆ ತಿಂತಾಳೆ ಸ್ವಾಮಿ. ಇಲ್ಲವನೇ ಪಾಶ, ಅವನಿದ್ದೆ ನಮ್ಗೆ ಸಂತೋಷ. ಏ ಸಖತ್ತಾಗಿ ಹೇಳ್ದೆ ಕಣ ಮಂಜ, ಸಖತ್ತಾಗಿ ಹೇಳ್ದೆ. ಸರ್ ಸರಿಯಾಗಿ ಎಲ್ಲಾರ ಮೇಲೂ ಚೆನ್ನಾಗಿ ಹೇಳ್ದೆ. ನಂಗಂತೂ ಕುಣ್ದು ಕುಣ್ದು ಆ ತಮಟೆ ವಾಡ್ದಾಡ್ ಸಾಕಾಗೋತು ಹೋಗು. ಹಾ ಇರಿ ಇರಿ ಇರಿ. ಈಗ ಇನ್ನೊಂದು ಕೊನೆ ಲಾಸ್ಟ್, ತುಂಬಾ ಚೆನ್ನಾಗಿದೆ, ಕೇಳಿಸಿಕೊಳ್ಳಿ. ನನ್ನ ಫ್ರೆಂಡು ಲೋಕ, ಅವನ್ ಸುರಿಸ್ತಾನೆ ಪಾಕ.
ನನ್ನ ಮಗನೇ ಮಂಜ, ಬರೀ ಇಂಥವ ಹೇಳಿ ಇಂಥವ. ಇನ್ನೊಂದು ಇನ್ನೊಂದು ಗ್ಯಾಪ್ನಪ್ಪ ಅಂತ, ಗ್ಯಾಪ್ನಪ್ಪ ಅಂತ ಇನ್ನೊಂದು ಹೇಳ್ತೀನಿ. ಅವರ ಮಂಜಿನ ಅಣ್ಣ, ಆ ಲೋಕಂದು ಅಣ್ಣಗೆ ಹೇಳಿಲ್ಲ, ಆ ಥರ ಎಲ್ಲ ಬೇಡ ಮಂಜಿನ ಅಣ್ಣ, ಚೆನ್ನಾಗಿರೋದೇ ಹೇಳಿ. ಪಾಸ ಚೆನ್ನಾಗಿರೋದೇ ಈ ಸತಿನ. RCB ಕಪ್ಪು ನಮ್ಮ ಅಪ್ಪು. ಏ ನಿಲ್ಸ್ರಲ್ಲ ಒಂದ್ ರೋಟಿ ಎಲ್ಲ ನಿಲ್ಲಿಸ್ರಿ. ಲೋ ಪಾಸ, ಅದ್ಯಾವ್ದು ನೀನ್ ಡ್ಯಾನ್ಸ್ ಮಾಡ್ತಿರೋದು? ಹಾ, ಅದನ್ನ ಒಂದ್ ಡ್ಯಾನ್ಸ್ ಅಂತಾರೆ ಯಾರ ನಾನು? ಹಾ, ಏ ಲೋಕಿ, ಇತ್ಕಡಕ್ ಬರ. ಅವನ ಹಬ್ಬನ ಬಿಟ್ಟು ಹೆಂಗ್ ಡ್ಯಾನ್ಸ್ ಮಾಡೋದು ಗೊತ್ತೇ? ಬರೀ ಅತ್ಲು ಇತ್ಲು ತಿರಿಕೆ ಅಂತಾನ ಅಷ್ಟೇ. ನಾವ್ ಯಾತ್ರ ಸೀಮೆ ಡ್ಯಾನ್ಸ್ ಅಲ್ಲ ಪಾಸ ನಿಂದು?
ಏ ಹುಡುಗರ, ಇದು ಯಾತಲ್ಲ ಯಾತದ್ ಮಾಡ್ತಿದ್ದೀರಲ್ಲ? ಏ ಬೈಗಾತು, ಇನ್ನು ನೀವು ಗಣೇಶನ್ ತಕೊಂಡ್ ಹೋಗೋದು ಯಾವಾಗ, ಬಿಡೋದು ಯಾವಾಗ? ಜಾಲ್ ಜದ್ ಮುಗಿಸ್ಕೊಳ್ರಲ್ಲೇ. ಸಂಜೆ ಮಾಡ್ಬೇಡ್ರಿ, ಕತ್ಲು ಮಾಡ್ಕೊಂಬೇಡ್ರಿ.
ಆ ಬಂದ್ರು ಬಂದ್ರು, ಆ ಗೌಡ್ರು ಬಂದ್ರು. ಆ ಗೌಡ್ರೆ, ಏ ಸಾಯಂಕಾಲನೂ ಆಗಲ್ಲ, ರಾತ್ರಿನೂ ಆಗಲ್ಲ, ಕರೆಕ್ಟಾಗಿ ಸೂರ್ಯ ಮುಳುಗೋ ಅಷ್ಟೊತ್ತಿಗೆ ನಮ್ ಗಣೇಶನ ನೀರೊಳಗ್ ಮುಳುಗಿರ್ತೈತೆ. ನೀವೇನ್ ಟೆನ್ಷನ್ ತಕೊಂಬೇಡ್ರಿ ಗೌಡ್ರೆ, ನಾನಿದೀನಿ. ಮಂಜ ಮಂಜ ಲಯನ್ ಮಿಯಾವ್.
ಅಲ್ವಲ್ಲ ಮಂಜ, ಏ ಕತ್ಲಾಕೈತ್ ಕಣಲೇ, ನೀವಿನ್ನ ತಕೊಂಡ್ ಹೋಗೋದು ಯಾವಾಗ? ಏನ್ರಲ್ಲ ಪಾಪ ಹಿಂಗ್ ಮಾಡಿರಿ ಹೆಂಗ್ರ?
ಇಲ್ಲ ಕಣ್ರಿ ಗೌಡ್ರೆ, ನಾವು ದೊಡ್ಡರ್ ಬಿಡ್ತಾರಲ್ಲ ಕೆರೆ ಒಳಕ್ಕೆ, ಏ ಅಲ್ಲಿ ನೀರ್ ಚೆನ್ನಾಗಿರಲ್ಲ. ನಾವ್ ಅದ್ರೊಳಗೆ ಕೆರೆ ಒಳಕ್ಕೆಲ್ಲ ಬಿಡಲ್ಲ. ನಮ್ಮ ಆಲ್ತೆಗೆ ತೊಟ್ಟಿ ಐತಲ್ಲ, ತೊಟ್ಟಿ ತುಂಬಾ ನೀರ್ ತುಂಬಿಸಿದೀವಿ, ಆ ತೊಟ್ಟಿ ಒಳಕ್ಕೆ ಬಿಡೋದ್ ನಾವು. ಅವರೆಲ್ಲನೇ ಸರಿಯಾಗಿ ಗಣಪತಿ ವಿಸರ್ಜನೆ ಮಾಡಲ್ಲ ಕಣ್ರಿ ಗೌಡ್ರೆ. ಇಕ್ವಾಗ ಮಾತ್ರ ನಾ ದೊಡ್ಡದಾಗಿ ದೊಡ್ಡ ಗಣಪತಿ ತತ್ತೀವಿ ಅಂತ ತಕೊಂಬರ್ತಾರೆ. ಬಿಡುವಾಗ ಹೆಂಗ್ ಗೊತ್ತೆ, ಆ ಟೈಲರ್ ಮ್ಯಾಕ್ ಎತ್ತಿ ದೊಡ್ಡ ಮಂಗ್ ಬೀಳ್ತಾರೆ ಬಿಡ್ತಾರೆ. ಗಣಪತಿ ಬಿದ್ದು ಎಲ್ಲನ ಮೂರ್ತಿ ಎಲ್ಲ ಕಿತ್ತೋಗ್ತೈತಿ. ಈ ಸಂಪತ್ತಿ ಗಣಪತಿ ಯಾತ ಕುಂಡ್ರಿಸ್ಬೇಕ್ರಿ ಗೌಡ್ರೆ? ನಾವು ವಿಸರ್ಜನೆ ಮಾಡ್ತೀವಿ ನೋಡ್ರಿ. ಗಣಪತಿ ಎಷ್ಟ್ ಚೆನ್ನಾಗಿ ಕುಂಡ್ರಿಸಿ ಪೂಜೆ ಮಾಡಿಸಿ ಎಲ್ಲ ಮಾಡಿದ್ವು, ವಿಸರ್ಜನೆನೂ ಅಷ್ಟೇ ಭಕ್ತಿಯಿಂದನ ಚೆನ್ನಾಗಿ ಮಾಡ್ಬೇಕು. ತರುವಾಗ ಮಾತ್ರ ಭಕ್ತಿ, ವಿಸರ್ಜನೆ ಮಾಡುವಾಗ್ಲೂ ಅದೇ ಭಕ್ತಿ ಇರಬೇಕು.
ಹ್ಞೂ ಕಣ್ಲ ಮಂಜ, ನೀನ್ ಹೇಳೋದ್ರಾಗೂ ಅರ್ಥ ಐತೆ ಕಣ ಮಂಜ. ಹ್ಞೂ, ಸುಮ್ಮನೆ ಗಣಪತಿ ಕುಂಡ್ರಸ್ತೀವಿ ಅಂತಾನ ಅಕ್ಕಪಕ್ಕದವರು ದೊಡ್ಡದು ಕುಂಡ್ರಸ್ತಾರೆ, ನಾವು ಅದಕ್ಕೆ ದೊಡ್ಡದು ಕುಂಡ್ರಸ್ಬೇಕು ಅಂತಾನ ಕುಂಡ್ರಸ್ಬ್ಯಾಡ್ದು. ಹ್ಞೂ, ಎಷ್ಟು ಭಕ್ತಿ ಹೆಂಗಿರ್ಬೇಕಪ್ಪ ಅಂತಂದ್ರೆ ತರುವಾಗ ಎಷ್ಟು ಭಕ್ತಿ ಇರ್ತಾವೋ ಹಂಗೆ ವಿಸರ್ಜನೆನೂ ಭಕ್ತಿಯಿಂದ ಮಾಡಬೇಕು. ಹ್ಞೂ, ತಕೊಂಡು ಹೋಗಿ ಕೆರೆ ದಡದಕ್ಕೆ ನಿಲ್ಸ್ಕೊಂಡು ತೆಳ್ಳಿರಿ, ಯಾವ್ದದ್ ಬಂದು ಪ್ರಯೋಜನ? ಕುಂಡ್ರಿಸಿ ಪೂಜೆ ಮಾಡಿಸಿ ಆರ್ಕೆಸ್ಟ್ರಾ ಮಾಡಿ ಇವೆಲ್ಲ ಮಾಡಿ ಏನು ಬಂತಪ್ಪ? ಹಾಂ, ಭಕ್ತಿ ಮನ್ಸಾಗಿರ್ಬೇಕು. ನೀನು ಹೇಳಿದ್ ಸರಿ ಕಣ್ಲ ಮಂಜ.
ಹ್ಞೂ ಕಣ್ರಿ ಗೌಡ್ರೆ, ಜೋಶೆಗೆ ಯಾಕತ್ತ ಹೇಳ್ಬಿಟ್ಟೆ. ಬರೋದ್ ಬಂದಿದ್ದೀರಾ ಗೌಡ್ರೆ? ಬರ್ರಿ, ನೀವೇ ಸ್ಟೆಪ್ ಹಾಕೋಗಿರಂತೆ.
ಅಯ್ಯ ನಿಮ್ಮ ಅಜ್ಜಿ ತರ್ಲೆ ಮಗನ ಬಿಸಾಡ. ಹಾ, ಆಲೆನ ನನ್ನೆನ ಡ್ಯಾನ್ಸ್ ಮಾಡಿ ಬರ್ರಿ ಗೌಡ್ರಿ ಅಂತ ಕೇಳ್ತೆ. ಹಾ ಹಾ, ಇನ್ನೊಂದು ರವಷ್ಟೊತ್ತಿದ್ರೆ ನನ್ನ ಮಗ ನೀನು ನನ್ನ ಪಂಚ ಪಂಚೆ ಎಲ್ಲ ಹಿಡ್ಕೊಂಡು ಯಾವ್ದಾಡಿ ಕುಣಿಸಿರು ಕುಣಿಸ್ತ್ಯ. ನಾನು ಬರೋಲ್ಲ ಕಣ್ಸಾಮಿ, ನೀವು ಅದೇನು ಮಾಡ್ಕೊಂಡು ನೀಟಾಗಿ ಭಕ್ತಿಯಿಂದನ ಅಚ್ಚುಕಟ್ಟಾಗಿ ಗಣೇಶ ವಿಸರ್ಜನೆ ಮಾಡ್ರಿ, ಸರಿನ್ರಾ?
ಯಾ ಬರ್ರಿ ಗೌಡ್ರೆ, ಕೈ ಕಾಲು ಎಲ್ಲ ಜಡ್ಡುಗಟ್ಟಿರ್ತಾವಲ್ಲ, ಹಿಂಗ್ ಹಿಂಗ್ ಶೇಕ್ ಮಾಡ್ರಿ ಎಲ್ಲನ. ಕೈ ಮಂಡಿ ನೋವು, ಕಾಲ್ ನೋವು ಎಲ್ಲ ಹೋಗಕ್ ಗೌಡ್ರೆ. ಬರ್ರಿ, ನೀವು ಎರಡು ಸ್ಟೆಪ್ ಹಾಕ್ರಿ. ಏ ಯಾರು ನೋಡ್ತಿಲ್ಲ, ಬರ್ರಿ ಗೌಡ್ರೆ.
ಹಂಗಂತೀಯ? ತಡಿಯ, ಹಂಗಾರೆ ನಾನು ಒಂದು ಕೈ ನೋಡೇ ಬಿಡ್ತೀನಿ.
ಲೋಲೋಕಿ, ಏನ್ ಮಕ ನೋಡ್ತಿದ್ದ? ಹಾಕ ಬಿಟ್ಟ.
ಏಯಪ್ಪ, ಏ ಸಾಕಣ್ ಸುಮ್ಮನಿರು. ಅಯ್ಯಮ್ಮ, ಉಬ್ಬಸ್ ಬಂದಾಗ ಆಕೈತ್ ಕಣ್ರಲ್ಲಿ ಕುಣಿದ್ರಿ. ಹ್ಞೂ, ನಾನು ಸಣ್ಣ ಹುಡುಗಿದ್ದಾಗ ಗಣಪತಿ ಇದ್ದಾಗಲೇ ಕುಣಿದಿದ್ದೆ ಕೊನೆ. ಹ್ಞೂ, ತರ್ಲ ನನ್ನ ಮಕ್ಕಳೆಲ್ಲ ಸೇರ್ಕೊಂಡು ನನ್ನ ತೈಲು ನನ್ನ ಕೈಲು ಕುಣ್ತಾ ಹಾಕ್ಸ್ಬಿಟ್ರಲ್ಲ. ಹ್ಞೂ.
ಗೌಡ್ರೆ, ಸ್ಟೆಪ್ ನೀವು ನಾನು ಏನೋ ಅನ್ಕೊಂಡಿದ್ದೆ ಸರಿ ಹಾಕ್ತೀರಾ. ಹ್ಮ್, ಈಗ್ಲೇ ಹಿಂಗ್ ಹಾಕ್ತೀರಾ ಅಂದ್ರೆ ಇನ್ನ ನಮ್ಮ ವಯಸ್ಸಿನಾಗ ಇನ್ ಹೆಂಗ್ ಹಾಕಿರ್ಬೇಡ್ರಿ ಗೌಡ್ರೆ.
ಹೇಯ್ ನನ್ನ ಮಗನೇ, ತರ್ಲೆ ನನ್ನ ಮಗನೇ, ತಗೊಂಡು ಹೋಗಿ ಗಣಪತಿನ ವಿಸರ್ಜನೆ ಮಾಡಿ ಬರೋದು ನೋಡ್ಕೊಳ್ರ, ಹೆಂಗನ ಹಾಕಿರ್ಲಿ. ಆಹಾ, ಸರಿ ಸರಿ, ನಾನು ಹೋಗ್ತೀನಿ ಕಣ್ರಪ್ಪ. ನಾನು ಇನ್ನ ಇಲ್ಲೇ ಇದ್ರೆ ಯಾತನ ಮಾಡ್ಸಿರ ಪಲ್ಟಿ ಹೊಡ್ಸಿರೋ ಹೊಡ್ಸ್ಬಿಡ್ತೀಯ ನನ್ನ ಮಗ ನೀನು. ಹ್ಞೂ ಸರಿ, ಹುಷಾರಾಗಿ ಹೋಗ್ರಪ್ಪ. ಅವನು ಇವನು ಜಗ್ಗಿ ಅವನ ಜೊತೆಗೇನ ಟ್ಯಾಕ್ರಿಗೆ ಮುಖಂಡ್ ಬಂದ್ಬಿಡ್ರಿ, ಗಣಪತಿನ ವಿಸರ್ಜನೆ ಮಾಡ್ಬಿಟ್ಟು, ಸರಿನ್ರಾ?
ಹ್ಞೂ ಹ್ಞೂ, ಸರಿ ಕಣ್ರಿ ಗೌಡ್ರೆ, ಆತು.